ಇವತ್ತೆಲ್ಲರೂ ಸಡನ್ಲಿ ಊರಿಗೆ ಹೋಗ್ಬೇಕಾಯ್ತು. ಈಗ ತಾನೇ ಡ್ಯೂಟಿ ಮುಗಿಸ್ಕೊ ಬಂದೆ. ಡ್ಯೂಟಿ ಮುಗಿಸ್ಕೊ ಬಂದ ತಕ್ಷಣ ಕಾಲ್ ಮಾಡಿದ್ರು ಅವರು ಅಂತ ಹೊರಡೋಣ ಅಂತ. ಸಡನ್ಲಿ ನಾನು ನಮ್ಮ ಹಸ್ಬೆಂಡು ಹೊರಡ್ತಾ ಇದ್ದೀವಿ. ನಾಳೆ ಅಪ್ಪ ಬರ್ತಾರೆ, ನೋಡೋಣ. ಅದೇ ಸೈಟ್ ನೋಡ್ಕೊ ಬಂದಿದ್ವಿ ಮೊನ್ನೆ ಹೋದ ಸಲ ಊರಿಗೆ ಹೋದಾಗ. ಅದನ್ನ ಈಗ ಓಕೆ ಅಂತ ಹೇಳಿ ಅವರು ಮಾತುಕತೆಗೆ ಬನ್ನಿ ಅಂತ ಕರೆದಿದ್ದಾರೆ. ಹೋಗೋಣ, ಮಾತಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ನೋಡೋಣ, ಆದರೆ ಓಕೆ, ಅಡ್ವಾನ್ಸ್ ಮಾಡಿ ಬರೋಣ ಅಂತ ಇವಾಗ ಹೊರಡ್ತಾ ಇದ್ದೀವಿ ಬೈಕಲ್ಲಿ. ಅಂದರೆ ಬೈಕಲ್ಲಿ ಅಂದರೆ ಈ ಕೆಂಗೇರಿಗೆ ನಮ್ಮ ಬಸ್ ಹತ್ತಿಸ್ತಾರೆ, ಅಲ್ಲಿಂದ ಶ್ರೀರಂಗಪಟ್ಟಣ ಇಳ್ಕೊಂಡು ಅಲ್ಲಿಂದ ಊರಿಗೆ ಹೋಗೋಣ ಅಂತ. ಇನ್ನು ನಮ್ಮ ಪಾಪು ಬಿಡಬೇಕಾ, ಅವಳು ಸ್ಕೂಲಿಂದ ಬಂದ ತಕ್ಷಣ ಅವಳು ರೆಡಿಯಾಗಿ ಹೊರಟಿದ್ದಾಳೆ. ಎಲ್ಲರೂ ಹೋಗಿ ಬರೋಣ ಅಂತ. ನೋಡೋಣ ಅಲ್ಲಿ ಏನಾಗುತ್ತೆ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ಏ ಪಾಪು ಮಾತು ಮಾ
ಹಾಗೆ ಡ್ಯೂಟಿಯಿಂದ ಬಂದ್ವಲ್ ಬಂದೆ, ಹೊಟ್ಟೆ ಹಶ್ವಾಗಿತ್ತು, ತಿಂದಿರಲಿಲ್ಲ. ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊ ಬಂದಿದ್ದೆ. ಹಾಗೆ ಇಲ್ಲೇ ಅಂದವೇ ಹೋಗ್ತಾ ನಮ್ಮ ಹಸ್ಬೆಂಡಲ್ಲಿ ಅವಾಗೆಲ್ಲ ಬಿರಿಯಾನಿ ತಿಂತಿದ್ರಂತೆ. ಹಾಗೆ ಬಿರಿಯಾನಿ ಕೊಡು ತಿನ್ಕೊಂಡು ಹೋಗೋಣ ಬಾರಮ್ಮ ಅಂತ ಅಂದ್ಬಿಟ್ಟು ದೊನ್ನೆ ಬಿರಿಯಾನಿ ಹೊಸ ಬನಶಂಕರಿ ಅಂತ, ಬನಶಂಕರಿ ಅಲ್ಲ ಬನಶಂಕರಿ ದೊನ್ನೆ ಬಿರಿಯಾನಿ ಅಂತ ಅಲ್ಲಿಗೆ ಬಂದು ಬಿರಿಯಾನಿ ಮತ್ತು ಕಬಾಬ್ ತಿನ್ಕೊಂಡು
ಈರುಳ್ಳಿ ಈರುಳ್ಳಿ
ಟೇಸ್ಟ್ ಏನು ನೋಡಿ ಹೇಳಿ. ಹೋಗು ಮಗ್ನಲ್ಗೆ ಅಪ್ಪಂತಕ್ಕೆ.
ಬನ್ನಿ.
ಚೆನ್ನಾಗಾಯ್ತಾ? ಚೆನ್ನಾಗಿದೆಯಾ? ಕೊಡ್ಬೋದು ಅಲ್ವಾ?
ಹೊಟ್ಟೆ ಎಲ್ಲ.
ಹ್ಞೂ, ಟೇಸ್ಟ್ ಸೂಪರ್ ಆಗಿದೆ.
ಹಾಗೆ ಕೆಂಗೇರಿ ಬಸ್ ಹತ್ತಿಸ್ತೀನಿ ಅಂತ ಹೇಳಿದರು. ಬೇಡ ಅಂದ್ಬಿಟ್ಟು ಇಲ್ಲೇ ಸ್ಟ್ಯಾಟ್ಲೈಟ್ ಹತ್ರ ಆಯಿತು ಅಂತ ಸ್ಟ್ಯಾಟ್ಲೈಟಿಗೆ ಬಂದು ಇಲ್ಲೇ ಬಸ್ ಹತ್ತಿಸ್ತಾ ಇದ್ದಾರೆ ನಮ್ಮ ಹಸ್ಬೆಂಡು.
ಎಲ್ಲಿಗೆ ಹೋಗುತ್ತೆ ಮೇಡಮ್? ಹೌದಾ? ನಾವು ಬೆಂಗಳೂರಿಗೆ ಹೋಗ್ಬೇಕು.
ಬರ್ತೀರ ಅಲ್ಲಿಗೆ?
ಹಾ ಹಾ ತಗೋ.
ನಾವು ಬರೋಷ್ಟು ಅಲ್ಲೇ ಟೈಮ್ ಆಗಿಬಿಟ್ಟಿತ್ತು. ನಮ್ಮ ಹಸ್ಬೆಂಡ್ ಅಲ್ಲೇ ಬಂದಲ್ಲಿ ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರ ಬಸ್ ಸ್ಟ್ಯಾಂಡಲ್ಲಿ. ನನ್ನ ಮಗಳು ನೋಡಿದ ತಕ್ಷಣ ಇಳಿದು ಓಡೋಗ್ಬಿಡ್ತು. ಎಲ್ಲಿ ನೋಡಿದ್ರು ಮಾತು ಮಾತು ಬಸ್. ಹಾಗೆ ಶ್ರೀರಂಗಪಟ್ಟಣದಿಂದ ಹೋಗಬೇಕಾದ್ರೆ ಬುಕ್ಕಂಕೆರೆ ಬರುತ್ತೆ ಅಲ್ಲಿ ನಮ್ಮೂರ ಹತ್ರ. ಅಲ್ಲಿ ಹಾಗೆ ಗ್ರಾಮ ದೇವತೆ ಹಬ್ಬ ನಡೀತಾಯಿತ್ತು. ಮಳೆ ಇತ್ತು, ಇದಕ್ಕೆ ನೋಡೋಕೆ ಎಷ್ಟು ಚೆಂದ ಅನಿಸ್ತಿತ್ತು ಅಂತ. ಗ್ರಾಮ ಊರ ಕಡೆ ಬಂದ್ರೇ ಒಂಥರ ಸಹ ಇದಲ್ಲ, ತುಂಬ ಹಬ್ಬ ನೋಡಿ. ಆಲ್ರೆಡಿ ನೈನ್ ತರ್ಟಿ ಆಗಿದೆ. ಹಬ್ಬದಲ್ಲಿ ಊರ ಜನಗಳೆಲ್ಲ ನಿಂತ್ಕೊಂಡು ಇದು ಮಾಡ್ತಾಯಿದ್ರು. ಮುಗಿಸ್ ಅಲ್ಲಿಂದ ನೋಡ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಅಲ್ಲೆಲ್ಲ ಊರಲ್ಲಿ ಯಾರೂ ಇಲ್ಲ, ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ, ತುಂಬ ಮಳೆ ಬಂದಿದ್ದು. ಮತ್ತು ಹಾಗೆ ಬರ್ಬೇಕಾದ್ರೆ ಚಿನಕುರಳಿ ಹತ್ರ ಊಟ ತೊಗೊಬಂದಿದ್ವಿ. ಈಗ ನಮ್ಮ ಮಗುಗೂ ಊಟ ಮಾಡಿಸಿ ನಾವು ಊಟ ಮಾಡಿ ಮಲ್ಕೊಳ್ತೀವಿ.
Good morning. ಇದು ನೆಕ್ಸ್ಟ್ ಟೈಮ್ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ರಾತ್ರಿ ಬರೋದು ಟೆನ್ ತರ್ಟಿ ಆಗೋಯ್ತಲ್ಲ, ಹಾಗಾಗಿ ಅಲ್ಲಿ ಅಲ್ಲಿ ನಮ್ಮ ಪಾಪು ಎದ್ದು ರೆಡಿಯಾಗಿದ್ವಿ ನೋಡಿ. ಏನಾದರೂ ನಮ್ಮ ಮನೆ ಬಂದರೆ ಒಂಥರ ಸಮಾಧಾನ ನನಗೆ. ನನ್ನ ಮನೆಯೆಲ್ಲ ಫುಲ್ ನೋಡಬೇಕು, ಅದೇ ಒಂಥರ ಸಮಾಧಾನ ಅನಿಸುತ್ತೆ ಅಲ್ಲ. ಮತ್ತು ಇವಾಗ ಹೊರಡಬೇಕು ರೆಡಿಯಾಗಿ, ನಾನು ನಮ್ಮ ಹಸ್ಬೆಂಡ್ ಕೂಡ. ಅವರೇನೋ ಮಲಗಿದ್ದಾರೆ ನೋಡಿ. ನನ್ನ ತಂಗಿ ಮಗಳು ಬಂದವಳೆ. ಹಾಯ್ ಮಾಡು ಮಗನೇ ಪುನಃ.
ನನ್ನ ಮಗಳು ಎದ್ದಿದ ತಕ್ಷಣ ಪ ಪುನರ್ವಿ ನೋಡಬೇಕು ನನ್ನ ತಂಗಿ ಮಗಳನ್ನು, ಇಲ್ಲಾಂದರೆ ಇದಿಲ್ಲ. ನಾನಾಗಿ ಕರ್ಕೊಂಡೋಗಿ ನೋಡೋವರೆಗೂ ಅವಳು ಆಚೆಗೆ ಬರಲ್ಲ.
ರೆಡಿಯಾಗಿ ಹೊರಟಿದ್ದೀನಿ ನಾನು.
ಹೊಸ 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 ಹುಡುಗಿ ಥರ ಆಡ್ತಾಳೆ ಊರಿಗೆ ಬಂದಾಗ.
ಹಸ್ಬೆಂಡ್ ಟೀ ಕುಡಿತಾ ಇದ್ದಾರೆ.
ಹಾಗೆ ರೆಡಿಯಾಗಿ ಇವಾಗ ಕೆ ಆರ್ ನಗರಕ್ಕೆ ಹೊರಟ್ವಿ. ನಮ್ಮ ಹಸ್ಬೆಂಡ್ ಟೀ ಕುಡಿತಾರೆ, ನಮ್ಮ ಅಜ್ಜಿ ಟೀ ಮಾಡ್ಕೊಬಂದು ಕೊಟ್ಟಿದ್ದರು, ಟೀ ಕುಡಿತಾ ಇದ್ದಾರೆ. ಇವಾಗೆಲ್ಲ ನಾನು ನನ್ನ ಮಗಳು ಪಾಪು ಎಲ್ಲ ರೆಡಿಯಾಗಿ ಹೊರಟ್ವಿ.
ಮಗಳನ್ನ ರೆಡಿಯಾಗಿ ನಿಂತೈತೆ.
ಅಷ್ಟರಲ್ಲಿ ನಮ್ಮ ಅಪ್ಪ ಅಲ್ಲಿ ಕೆ ಆರ್ ನಗರ ಬಂದು ಜಾಯ್ನ್ ಆಗ್ತಾರೆ ನೋಡಿ. ನಮ್ಮೂರು ಎಷ್ಟು ಚೆಂದ ಅನಿಸುತ್ತೆ ಅಲ್ವ, ತುಂಬ ಹಸಿರು. ಊರ ಕಡೆ ನೇಚರೇ ಇಷ್ಟ ಆಗುತ್ತೆ. ಆ ವೆದರ್ಗೂ ಅದಕ್ಕೂ ಒಂಥರ ನನಗೆ ಅದು ಹೇಳ್ಕೊಳಕ್ಕಾಗಲ್ಲ, ಅದು ಅನುಭವ ಅಲ್ವಾ. ಏನೇ ಆದ್ರೂ ಆ ಬೆಂಗಳೂರಲ್ಲಿ ಬರೀ ಗಾಳಿ ಬೆಳಕೇ ಇದಿರಲ್ಲ ಜಾಸ್ತಿ, ಎಲ್ಲಿ ನೋಡಿದ್ರು ಪೊಲ್ಯೂಷನ್ ಹಾಳು. ಅದೇ ಇಲ್ಲಿ ನೇಚರ್ ಗಾಳಿ, ತಂಪಾದ ಗಾಳಿ, ಹಾಗೆ ಸುತ್ತ ನಮ್ಮ ಊರಲ್ಲಿ ನೀರು, ಕಾಲುವೆ ನೀರು ಹರಿತಾ ಇತ್ತು. ನೋಡ್ಬೋದು ಎಷ್ಟು ಚೆಂದ ಅಲ್ವಾ. ಅದಕ್ಕೆ ನಮ್ಮೂರು ನಮ್ಮೂರೇ ಅಂತ ಹೇಳೋಕ್ಕೆ ಹೆಮ್ಮೆ ಪಡೋದು ಅಲ್ಲ. ಈಗ ನಮ್ಮೂರ ಕಡೆ ಗದ್ದೆ ನಾಟಿ ಸಮಯ, ಅದಕ್ಕೆ ಪೈರೆಲ್ಲ ಭತ್ತದ ಪೈರೆಲ್ಲ ಹಾಕಿದ್ದಾರೆ. ಗದ್ದೆ ನಾಟಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಅದಕ್ಕೆ ಕಾಲುವೆ ನೀರೆಲ್ಲ ಎತ್ತು ಗದ್ದೆ ಎಲ್ಲ ಉತ್ತು ನಾಟಿ ಆಲ್ರೆಡಿ ಅರ್ಧ ಆಗೋಗಿದೆ. ಇನ್ನೆಲ್ಲ ಇವಾಗ ಇದು ಮಾಡ್ತಾಯಿದ್ದಾರೆ. ನಮ್ಮದು ಹಳ್ಳ ಬಂತು ನೋಡಿ, ಎಷ್ಟು ಚೆನ್ನಾಗಿದೆ ಇವಾಗ.
ಹೌದೌದೌದು.
ನಮ್ಮೂರ ಇಷ್ಟನಾ ನಿಮಗೆ, ನಿಮ್ಮೂರ ಇಷ್ಟನಾ? ಯಾವ ಊರು ಇಷ್ಟ? ವಾತಾವರಣ
ಏ, ಹಳ್ಳಿ ಅಂದ್ರೆ ಎಲ್ಲ ಇಷ್ಟ.
ಹೇಳ್ರಿ.
ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ ಗೊತ್ತಾ, ನಮ್ಮೂರ ಕಡೆ ಮೀನು ಫಿಶಸ್ ಜಾಸ್ತಿ ಸಿಗುತ್ತೆ ಅಂತ. ಹಂಪಾಪುರ, ನಮ್ಮೂರಿಂದ ಹೋಗ್ಬೇಕಾದ್ರೆ ಹಂಪಾಪುರದ ಹಂಪ ಹಂಪಾಪುರ ಅಂತ ಇದೆ, ಅಲ್ಲಿ ಫಿಶ್ಶು ತುಂಬ ಸಿಗುತ್ತೆ. ಯಾಕಂದರೆ ಕಾವೇರಿ ಹೊಳೆ ಪಕ್ಕದಲ್ಲೇ ಇರೋದ್ರಿಂದ ಸಿಗುತ್ತೆ. ಆಗ ಈಗ ಅಲ್ಲೇ ಮುಗಿಸ್ಕೊಂಡು ಮುಂದೆ ಬರಬೇಕಾದ್ರೆ ನಾವೇನೇ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ ಇಲ್ಲಿ ಕೆ ಆರ್ ನಗರದ ಹತ್ರ, ಕಾವೇರಿ ಹೊಳೆ ಪಕ್ಕದಲ್ಲಿ. ಅಲ್ಲಿ ಒಂದು ಪ್ರದಕ್ಷಿಣೆ ಹಾಕ್ಕೊಂಡೆ ಇಲ್ಲಿ ಎಲ್ಲ ಹೋಗ್ತಾರೆ ಜಾಸ್ತಿ. ಹಾಗೆ ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಅಲ್ಲಿ ಕಾವೇರಿ ಹೊಳೆ ಎಲ್ಲ ಒಳಗಡೆ ಇಳಿದು ಇದು ಮಾಡ್ತಾರೆ ಅಂತ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಏನೋ ಇಲ್ಲಿ ಪೂಜೆ ನಡೀತಾ ಇತ್ತು ದೇವ್ರದ್ದು, ಏನೋ ಅಂತ ಗೊತ್ತಿಲ್ಲ, ಯಾವ ದೇವರು ಏನು ಅಂತ ಗೊತ್ತಿಲ್ಲ. ಎಲ್ಲ ರೆಡಿ ಮಾಡಿ ಪೂ ದೇವ್ರಿಗೆಲ್ಲ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ನೋಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಇದ್ರ ಮೇಲೆಲ್ಲ. ಹಾಗೆ ನಾವು ನಮಸ್ಕಾರ ಹಾಕ್ಕೊಂಡು ಕೈ ಮುಗಿದು ಒಳಗಡೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿತ್ತು. ಹಾಗೆ ಪ್ರದಕ್ಷಿಣೆ ಹಾಕ್ಕೊಂಡು ಹೊರಟ್ವಿ. ಸೈಟ್ ಹತ್ರ ಬಂದ್ವಿ. ಇಲ್ಲಿ ಸೈಟ್ ನೋಡ್ಕೊಂಡು ಹಾಗೆ ಇಲ್ಲೇ ಬ್ರೋಕರ್ ಬರ್ತೀನಿ ಅಂತ ಹೇಳಿದರು. ನೋಡ್ಕೊಂಡು ಹಾಗೆ ಮೆಲ್ಲ ಮುಗಿಸ್ಕೊಂಡು ಅಪ್ಪ ಅಮ್ಮನ ಬಂದರು. ಹಾಗೆ ಬರಬೇಕಾದ್ರೆ ಲಕ್ಕೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಪೂಜೆ ಏನೋ ದೇವ್ರ ಪೂಜೆ ಮಾಡ್ತಿರಲ್ಲ, ಅದನ್ನು ಹಾಗೆ ಎಲ್ಲ ಹೋಗ್ತಾಯಿತ್ತು. ದೇವರು ರೆಡಿ ಮಾಡಿಕೊಂಡು ಟ್ಯಾಕ್ಟ್ರಿ ತೊಗೊಂಡು ಹೋಗ್ತಾಯಿದ್ರು. ಹಾಗೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಂದು ನಮ್ಮ ಹಸ್ಬೆಂಡು ಬಣ್ಣ ಬಳಿತಾ ಇದ್ದಾರೆ. ಇದಕ್ಕೆ
ಪೇಂಟಿಂಗು ಕಬ್ಬಣಕ್ಕೆಲ್ಲ ಮೇಲ್ಗಡೆ. ಈಗ ಇಷ್ಟು ಕೆಲಸ ಮುಗಿಸ್ಬೇಕು. ಇಷ್ಟು ಕೆಲಸ ಮುಗಿಸಿದ್ರೆ ಪಾರ್ಟಿ ಇದೆ ನಮ್ಮ ಹಸ್ಬೆಂಡ್ಗೆ. ಏನೇ ಪಾರ್ಟಿ ಬೇಕಾ? ಹಾಯ್ ಮಾಡ್ರಿ. ಹ್ಞೂ ಹಾಯ್ ಮಾಡು ಮಗನ. ನಮ್ಮ ಪುಟ್ಟ ಗೂಡು.
ಏನಾಗ ಆಯಿತಾ, ಸೈಟ್ ಆಯಿತಾ ಇಲ್ವಾ ಏನು ಅಂತ. ಹಾಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಎಲ್ಲ.